ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕುಂಬಳ ಹಾಕಿದ್ದೆ. ನಮ್ಮ ಕಡೆ ಎಲ್ಲ ಇದನ್ನ ಸೋರೆ ಅಂತೀವಿ, ಸಿಹಿ ಕುಂಬಳ. ನಾನು ಆ್ಯಕ್ಚುಲಿ ಹಾಕಿರೋದು ಭೀಷ್ಮ. ಹೋದ್ಸಲಿ ಹಾಕಿದ್ದೆ 2023ರಲ್ಲಿ ಸೇಮ್ ಟೈಮು. ಅಂತ ಹೇಳ್ಕೊಳ್ಳೋಂಥ ರೇಟ್ ಏನು ಸಿಗಲಿಲ್ಲ, ಬಟ್ ಇಳುವರಿ ಚೆನ್ನಾಗಿತ್ತು. ಅರ್ಧ ಎಕರೆಗೆ ಹಾಕಿದ್ದೆ ಅಷ್ಟೇ, ಫಸ್ಟ್ ಟೈಮು ನೋಡೋಣ ಅಂತ. ಅರ್ಧ ಎಕರೆಗೆ 5.5 ಟನ್ ಬಂದಿತ್ತು. ಇದು ರೇಟು ಅಂತ ರೇಟೇನು ಸಿಕ್ಕಿರಲಿಲ್ಲ. ಈ ಸರಿನೂ ಸೇಮ್ ಟೈಮ್ ಹಾಕ್ದೆ, ಮಳೆಗೆ ಸಿಗಾಕತ್ತು. ಬಟ್ ಆದ್ರೂ ಏನಂತ ಏನು ಪ್ರಾಬ್ಲಮ್ ಇಲ್ಲ, ಕಾಯೆಲ್ಲ ಚೆನ್ನಾಗಿದ್ದಾವೆ. ಈ ಥರ ನೋಡಿ, ಒಂದು ಕಾಯಿ ಈಗ ಒಂದು 3-3 kg ಹತ್ತತ್ರ ಆಗಿದ್ದಾವೆ. 3-3 kg, 4-4 kg ಹತ್ತತ್ರ ಆಗಿದ್ದಾವೆ, ಹಿಂಗಿದೆ. ಬಟ್ ರೇಟು <laughs> ಈ ಸರಿನೂ ರೇಟ್ ಇಲ್ಲ. ಹೋದ ಸರಿನೇ ಪರವಾಗಿರಲಿಲ್ಲ, ಸರಿ ಬರೀ 5 ರೂಪಾಯಿಗೆ ಬಂದ್ಬಿಟ್ಟೈತೆ. ಒಂದು ಸರಿ ನಾನು ಕೊಡಬೇಕಾದ್ರೆ 7 ರೂಪಾಯಿ ಇತ್ತು, ನನಗೆ 5.5 ರೂಪಾಯಲ್ಲಿ ಕೊಟ್ಟಿದ್ದರು. ಈ ಸರಿ ರೇಟೇ 5 ರೂಪಾಯಿ ಐತೆ, ಮಾರ್ಕೆಟ್ ರೇಟೇ 5 ರೂಪಾಯಿ ಐತೆ ಅಂದರೆ ನನಗೆ ಎಷ್ಟು ಕೊಡ್ತಾರೆ ನೀವೇ ಯೋಚನೆ ಮಾಡಿ. ಏನೊಂದು 3 ರೂಪಾಯಿಗೆ ಸಿಗ್ಬೋದು ಅಷ್ಟೇ. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದು ನೋಡಿ, ಅಲ್ಲಿ ನಮ್ಮ ತಾಯಿಯವರು ಮೇಲ್ಗಡೆ ನೀರು ಬಿಡ್ತಿದ್ದಾರೆ, ತೋರಿಸ್ತೀನಿ ನೋಡಿರಿ. ಅಲ್ಲಿದ್ದಾರೆ ನೋಡಿ, ಕೂತ್ಕೊಂಡಿದ್ದಾರೆ, ಮೇಲ್ಗಡೆ ನೀರು ಬಿಡ್ತಿದ್ದಾರೆ. ಗೊತ್ತಾಗಲ್ವಲ್ಲ ನೀರು. ನಾನು ಇಲ್ಲಿ ಕೆಳಗಡೆ ನಿಂತ್ಕೊಂಡು ನೋಡ್ಕೊತಾ ಇದ್ದೀನಿ, ನೀರು ಬಂತಾ ಬರ್ತಾ ಬಂತಾ ಅಂತ ಕೇಳ್ತಿದ್ದಾರೆ. ನೋಡಿ, ನೀರು ಬಿಡ್ತಾ ಇರೋದು. ಈ ಥರ ಪರಿಸ್ಥಿತಿ ರೈತರದ್ದು. ರೇಟು ಯಾವಾಗಿರುತ್ತೆ, ಯಾವಾಗ ಕಮ್ಮಿ ಆಗುತ್ತೆ, ಯಾವಾಗ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೇ ಒಂದು ತಿಂಗಳ ಹಿಂದೆ KG 14 ರೂಪಾಯಿ ಇತ್ತು. ಅದೇ ಇವತ್ತು ನೋಡಿ, ಇದು ಹೆಚ್ಚು ಕಡಿಮೆ ಇದೀಗಲೇ 4 kg ಮೇಲೆ, ಒಂದು 5 kg ಮೇಲೆ ಬರುತ್ತಿದ್ದು. ಆ ಥರ ಆಗಿದ್ದಾವೆ ಕಾಯಿಗಳೆಲ್ಲ. ಇನ್ನೇನು ಇನ್ನೊಂದು ವಾರ 10 ದಿನ ಅಷ್ಟೇ ಕಟಾವು ಬಂದ್ಬಿಡುತ್ತೆ ಪೂರ್ತಿ. Okay, thank you. ಹೆಚ್ಚಿನ ಮಾಹಿತಿಗಾಗಿ ಏನಾದರೂ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಾಲ್ ಮಾಡಿ. ನನ್ನ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Thank you.